ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋವನ್ನ ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರಿಗೂ ಚಾಲುಕ್ಯ ವೇದಿಕೆಯಿಂದ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಜಗತ್ತಿನಲ್ಲಿಯೇ ಅತಿ ನಂಬಿಕೆಯುಳ್ಳ ಪ್ರಾಣಿ ಭೂಮಿ ಮೇಲೆ ಇದೆ ಅಂದ್ರೆ ಅದು ನಾಯಿ ಅಂತ ನಿಮಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಆದ್ರೆ ಈ ನಂಬಿಕಸ್ಥ ಪ್ರಾಣಿಗೋಸ್ಕರ ವೀರಗಲ್ಲನ್ನ ನೆಟ್ಟಿಸಿದ್ರ ಬಗ್ಗೆ ನಿಮಗೆ ತಿಳಿದಿದೆಯೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಈ ವೀರಗಲ್ಲಿನ ಕಥೆಯನ್ನ ನೀವು ಪೂರ್ತಿಯಾಗಿ ಕೇಳಲೇಬೇಕು. ಸ್ನೇಹಿತರೆ, ಸಂಸ್ಕೃತದಲ್ಲಿ ದುರ್ಗಸಿಂಹ ಬರೆದಿರುವ ಪಂಚತಂತ್ರದಲ್ಲಿ ಜೀತೇನ ಲಭ್ಯತೆ ಲಕ್ಷ್ಮೀಹ ಭೃತೇನಾಪಿ ಸುರಾಂಗನ ಕ್ಷಣ ವಿಧ್ವಂಸಿನಿ ಕಾಯಿಕಾ ಚಿಂತಾ ಮರಣೇ ರಣೆ ಎಂಬ ಶ್ಲೋಕ ಬರ್ತದೆ. ಅಂದ್ರೆ ಯುದ್ಧದಲ್ಲಿ ಹೋರಾಡಿ ಮಡಿದರೆ ಸ್ವರ್ಗ ಸಿಗ್ತದೆ, ಸುರಾಂಗನೆಯರು ಕೈ ಹಿಡಿದು ಸ್ವರ್ಗಕ್ಕೆ ಕರೆದೊಯ್ಯುತ್ತಾರೆ, ವಿಜಯಿಗಳಾದರೆ ಲಕ್ಷ್ಮಿ ಲಭಿಸ್ತಾಳೆ. ಕ್ಷಣ ಮಾತ್ರದಲ್ಲಿ ಅಳಿಯುವ ಈ ದೇಹಕ್ಕಾಗಿ ಚಿಂತಿಸಬೇಕಿಲ್ಲ ಎಂಬುದು ವೀರಯುಗದ ಬಲವಾದ ನಂಬಿಕೆಯಾಗಿತ್ತು ಎಂಬುದು ಈ ಶ್ಲೋಕ ತಿಳಿಸ್ತದೆ. ಯುದ್ಧದಲ್ಲಿ ಗೆದ್ದು ಹಿಂದಕ್ಕೆ ಬರುವುದು ಅಥವಾ ಸೋತು ಪ್ರಾಣ ಬಿಡುವುದೆರಡಕ್ಕೂ ಇತಿಹಾಸದಲ್ಲಿ ಸಮಾನ ಸ್ಥಾನಮಾನವಿದೆ. ಸೋತು ಹಿಂದಕ್ಕೆ ಬರುವುದು ಸಾವಿಗಿಂತ ಕಡೆಯಾದುದು. ಮೃತ್ಯುವು ಕ್ಷಣಿಕ ದುಃಖವನ್ನ ತಂದರೆ ಮಾನಭಂಗ ದಿನ ದಿನವೂ ದುಃಖವನ್ನ ತರ್ತದೆ. ಈ ಮಾನಭಂಗವನ್ನ ತಾಳಲಾರದೆ ಆತ್ಮಹತ್ಯೆಯನ್ನ ಮಾಡಿಕೊಂಡು ರಾಜನೊಬ್ಬನ ಹೃದಯ ವಿದ್ರಾವಕ ಚಿತ್ರವು ಶಾಸನವೊಂದರಲ್ಲಿ ಕಂಡುಬರುತ್ತದೆ. ಸ್ನೇಹಿತರೆ, ಅದು ಹತ್ತನೆಯ ಶತಮಾನ. ರಾಷ್ಟ್ರಕೂಟರ ಮೂರನೆಯ ಕೃಷ್ಣ ಅಥವಾ ಕನ್ನರ ದೇವ ಹಾಗೂ ಗಂಗರ ಬೂತುಗ ಮತ್ತು ಅವನ ಸೇವಕ ಮನಾಲರನು ಸೇರಿ ಚೋಳ ರಾಜಾದಿತ್ಯನ ಮೇಲೆ ಯುದ್ಧವನ್ನ ಮಾಡಿ ಚೋಳ ರಾಜಾದಿತ್ಯನನ್ನ ಕೊಂದು ಹಾಕ್ತಾರೆ ಎಂಬುದು ಇತಿಹಾಸದಿಂದ ತಿಳಿದು ಬರ್ತದೆ. ರಾಷ್ಟ್ರಕೂಟರಿಗೂ ಚೋಳರಿಗೂ ನಡೆದ ಈ ಘನಘೋರ ಯುದ್ಧದಲ್ಲಿ ಬೂತುಗನ ಸೇವಕ ಅಥವಾ ಅಂಕಕಾರನಾದ ಮನಾಲರನು ಅದ್ಭುತ ಸಾಹಸವನ್ನ ಚೋಳರ ವಿರುದ್ಧ ತೋರಿಸ್ತಾನೆ. ಕೊನೆಗೆ ಈ ಯುದ್ಧದಲ್ಲಿ ರಾಷ್ಟ್ರಕೂಟರು ಗೆಲುವನ್ನ ಸಾಧಿಸ್ತಾರೆ. ಮಣಾಲರನ ಸಾಹಸ ಶಕ್ತಿ ಸಾಮರ್ಥ್ಯವನ್ನ ನೋಡಿದ ಬೂತುಗ ಏನು ಬೇಕಾದರೂ ಕೇಳು ಅಥವಾ ನೀನು ಬಯಸಿದ ವಸ್ತುವನ್ನ ನಿನಗೆ ನೀಡ್ತಾನೆ ಎಂಬ ಆಶ್ವಾಸನೆಯನ್ನ ಮನಾಲರನಿಗೆ ಬೂತುಗ ಕೊಡ್ತಾನೆ. ಮನಸ್ಸು ಮಾಡಿದ್ರೆ ವಜ್ರ, ವೈಡೂರ್ಯ, ಚಿನ್ನ ಮುಂತಾದ ಬೆಲೆಯುಳ್ಳ ವಸ್ತುಗಳನ್ನ ತನ್ನದಾಗಿಸಿಕೊಳ್ಳುವ ಎಲ್ಲ ಅವಕಾಶಗಳು ಮನಾಲರನ ಬಳಿ ಇದ್ರೆ ಮನಾಲರನು ಇದ್ಯಾವುದನ್ನ ಕೇಳದೆ ಬೂತುಗನ ಹತ್ತಿರವಿದ್ದ ಪರಾಕ್ರಮಿ ಕಾಳಿ ಎಂಬ ಹೆಸರಿನ ನಾಯಿಯನ್ನು ಕೊಡಬೇಕೆಂದು ಕೇಳಿಕೊಂಡಾಗ ಅವನ ಕೋರಿಕೆಯನ್ನ ರಾಜ ಬೂತುಗ ಈಡೇರಿಸಿ ಕಾಳಿ ಎಂಬ ನಾಯಿಯನ್ನ ಅವನಿಗೆ ಕೊಡ್ತಾನೆ. ಸ್ನೇಹಿತರೆ, ಅದೊಂದು ದಿನ ಮಣಾಲರನು ಬೇಟೆಯಾಡುತ್ತಿದ್ದಾಗ ಹಂದಿಯಿಂದ ತನ್ನ ಒಡೆಯನನ್ನ ಹೇಗಾದರೂ ಮಾಡಿ ರಕ್ಷಿಸಬೇಕೆಂದು ಕಾಳಿಯು ಹಂದಿಯೊಡನೆ ಹೋರಾಡಿ ಅದನ್ನ ಕೊಂದು ತಾನು ಅಸುನೀಗ್ತದೆ. ಆದ್ರೆ ವೀರ ಮಣಾಲರನಿಗೆ ಸಾಕು ನಾಯಿಯ ಮೇಲಿದ್ದ ಪ್ರೀತಿ ಎಂತಹದ್ದು ಅಂದ್ರೆ ಆ ನಾಯಿಯನ್ನ ವೀರನ ಮಟ್ಟಕ್ಕೇರಿಸಿ ಅದರ ಸ್ಮಾರಕವಾಗಿ ಒಂದು ವೀರಗಲ್ಲನ್ನ ಸ್ಥಾಪಿಸ್ತಾನೆ ಅಂತಂದ್ರೆ ಲೆಕ್ಕ ಹಾಕೊಳ್ಳಿ, ನಮ್ಮ ಭಾರತೀಯ ಇತಿಹಾಸದಲ್ಲಿ, ಅದರಲ್ಲೂ ಕನ್ನಡ ನಾಡಿನ ಇತಿಹಾಸದ ರಾಜ ಮಹಾರಾಜರು, ಸೇವಕರು, ವೀರರು ಪ್ರಾಣಿಗಳಿಗೆ ಎಷ್ಟು ಗೌರವ ಕೊಡ್ತಿದ್ರು ಅಂತ. ಮುಂದೆ ಮಣಾಲರನು ಸ್ಥಾಪಿಸಿದ ಈ ವೀರಗಲ್ಲನ್ನ ಪ್ರತಿನಿತ್ಯವೂ ಪೂಜಿಸಲು ಒಬ್ಬ ಗೋರವನನ್ನು ನೇಮಿಸಿ ಅವನಿಗೆ ಒಂದು ಹೊಲವನ್ನ ದಾನ ಮಾಡಿರುವುದು ಕಾಳಿ ಎಂಬ ನಾಯಿಯ ಮೇಲಿದ್ದ ಮಣಾಲರನ ಪ್ರೀತಿಯನ್ನ ಎತ್ತಿ ತೋರಿಸ್ತದೆ. ಮತ್ತು ಇತಿಹಾಸದಲ್ಲಿಯೇ ನಾಯಿಗಾಗಿ ವೀರ ಸ್ಮಾರಕವನ್ನ ಹಾಕಿರುವ ಏಕೈಕ ಶಾಸನ ಆತಕೂರು ಶಾಸನವಾಗಿದೆ ಎಂದು ನಿಮಗೆ ಗೊತ್ತಿರಲಿ. ಈ ಶಾಸನದಲ್ಲಿ ಬೂತುಗನು ಮಣಾಲರನಿಗೆ ನೀಡಿದ ಕೊಡುಗೆಗಳನ್ನು, ಅಂತೆಯೇ ಮಣಾಲರನು ಆ ವೀರಗಲ್ಲಿನ ಸಂರಕ್ಷಣೆಗೆಂದು ನೀಡಿದ ದಾನಗಳನ್ನ ನಿರೂಪಿಸ್ತದೆ. ಕ್ರಿಸ್ತಶಕ ಒಂಬೈನೂರ ಐವತ್ತರಲ್ಲಿ ಸ್ಥಾಪನೆಯಾದ ಈ ಆತಕೂರು ಶಾಸನವು ಕನ್ನಡ ಭಾಷೆಯ ಶಾಸನಗಳ ಸಮುದಾಯದಲ್ಲಿಯೇ ಅನನ್ಯವಾದುದು ಮತ್ತು ವಿಶಿಷ್ಟವಾದುದು. ದಕ್ಷಿಣ ಕರ್ನಾಟಕದ ಮಂಡ್ಯ ಜಿಲ್ಲೆಯ ಆತಕೂರು ಎಂಬ ಹಳ್ಳಿಯಲ್ಲಿ ದೊರಕಿದ ಈ ಶಾಸನವು ಪ್ರಸ್ತುತ ಬೆಂಗಳೂರಿನ ಸರ್ಕಾರಿ ವಸ್ತು ಸಂಗ್ರಹಾಲಯದಲ್ಲಿದೆ. ಇದೇ ತರಹ ಆತಕೂರಿನ ಶಾಸನದ ಮೇಲ್ಭಾಗದ ಶಿಲ್ಪವನ್ನು ಹೋಲುವ ಚಿತ್ರವೊಂದನ್ನು ಬೆಂಗಳೂರಿನ ಯಲಹಂಕದಲ್ಲಿರುವ ಶಾಸನವೊಂದರಲ್ಲಿಯೂ ಕಾಣಬಹುದಾಗಿದೆ. ಇದರಲ್ಲಿಯೂ ಸಹ ನಾಯಿಯೊಂದು ಹಂದಿಯ ಜೊತೆ ಹೋರಾಡಿ ಸತ್ತ ವಿಷಯವಿದೆ. ಸ್ನೇಹಿತರೆ, ಶಾಸನವು ಹೇಳೋ ಹಾಗೆ ಆ ಸ್ಥಾನ ಮಣಾಳ್ವ ಗೋರವಣ ಕಲ್ಲಂ ಪೂಜಿಸ ದುಂಡರ ಪೊಡೆ ನಾಯಂ ಗೈದ ಪಾಪಂ ಕೊಂಡ ಎಂದು ಶಾಸನವು ಕೊನೆಯಾಗ್ತದೆ. ಒಟ್ಟಾರೆಯಾಗಿ ಪ್ರಾಣಿಗಳ ವಿಷಯದಲ್ಲಿ ತೋರಬಹುದಾದ ವಾತ್ಸಲ್ಯದ ಪರಾಕಾಷ್ಠೆಯನ್ನ ಈ ಶಾಸನದಲ್ಲಿ ಹಾಗೂ ನಿಜ ಜೀವನದಲ್ಲಿ ನಾವು ನೋಡಬಹುದಾಗಿದೆ ಅಂತ ಹೇಳ್ತಾ, ಇಂತಹದೇ ಅನೇಕ ಇತಿಹಾಸದ ಮಾಹಿತಿಯನ್ನ ಚಾಲುಕ್ಯ ವೇದಿಕೆ ನಿಮ್ಮ ಮುಂದೆ ತರ್ತದೆ ಅಂತ ಹೇಳ್ತಾ, ಇಲ್ಲಿಯವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.